ಮಾತಾಡ್ಲಾ? ಕಡಿಮೆ ಮಾತಾಡ್ಬೇಕಾ, ಜಾಸ್ತಿ ಮಾತಾಡ್ಬೇಕಾ? ಅಲ್ಲ ರೀ, ನಾವು ರಾಜಕಾರಣಿಗಳು, ಇಲ್ಲಿ ಭಾಳಷ್ಟು ಹಿರಿಯ ಲೇಖಕಿಯರಿದ್ದೀರಾ. ಲೇಖನ ಭಾಳ ಹರಿತ ಅಂತ ಕೇಳಿದ್ದೀನಿ, ನೋಡಿದ್ದೀನಿ, ಅನುಭವಿಸಿದ್ದೀನಿ. ಸೊ ನಿಮ್ಮ ಎದುರುಗಡೆ ಎಷ್ಟು ಬೇಕೋ ಅಷ್ಟೇ ಮಾತಾಡೋಣ ಅಂತ. ಯಾಕಂದರೆ ವ್ಯಾಸ್ ಮಹಾರಾಜರಷ್ಟು ಮಾತಾಡಲಿಕ್ಕೆ ಬರೋದಿಲ್ಲ.
ಕರ್ನಾಟಕ ರಾಜ್ಯದಲ್ಲಿ ಏಕೈಕ ಮಹಿಳೆ ಮಂತ್ರಿ ಅಂತ ಹೇಳಿದ್ರೆ ಇದನ್ನೆಲ್ಲ ಮೀರಿ ಮಾತಾಡ್ಲಿಕ್ಕೆ ಗೊತ್ತಿತ್ತು.
ಇವತ್ತು ಬಹಳಷ್ಟು ಸಂತೋಷದಿಂದ, ಹೆಮ್ಮೆಯಿಂದ ಕರಾವಳಿ ಲೇಖಕಿಯರ ಮತ್ತು ವಾಚಕಿಯರ ನವೀಕರಣಗೊಂಡಂಥ ಈ ಒಂದು ಕಟ್ಟಡದ ಉದ್ಘಾಟನೆಗೆ ಭಾಳ ಪ್ರೀತಿಯಿಂದ ಅಕ್ಕನ ಕರೆಗೆ ಶಕುಂತಲಾ ಶೆಟ್ಟಿಯವರು ನನಗೆ ಒಂದು 10 ಸಾರಿ ಫೋನ್ ಮಾಡಿ ಟೈಮ್ ತಗೊಂಡು ಆಫೀಸ್ ಜೊತೆ ಟಚಲ್ಲಿದ್ದು ನಾನು ಬರಲೇಬೇಕು ಅಂತ ಹೇಳಿ ರಮಾನಾಥ್ ರೈ ಅವ್ರ ಕಡೆಯಿಂದನೂ ಫೋನ್ ಮಾಡಿಸಿ ಹೇಳಿದಾಗ ನಾನು ಖಂಡಿತ ಬರ್ತೀನಿ ಅಂತ ಒಪ್ಕೊಂಡೆ. ಈಗ ಬಂದು ನೋಡಿದಾಗ ನಾನು ಬಂದಿರೋದು ನಿಜವಾಗ್ಲೂ ಕೂಡ ಒಂದು ಸಾರ್ಥಕತೆ ಆಗಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಈಗ ತಾನೇ ಬಹಳಷ್ಟು ತಮ್ಮ ಕ್ಷೇತ್ರವನ್ನು ಕ್ಷೇತ್ರದ ಮಗನಾಗಿ ಇದ್ದೀನಿ ಅನ್ನುವಂಥ ಮಾತನ್ನು ಹೇಳ್ತಾ ಹಿರಿಯರಿಗೆ ನಮ್ಮ ಈ ಭಾಗದ ಶಾಸಕರಾದಂಥ ವೇದವ್ಯಾಸ್ ಕಾಮತ್ ಅವರೇ, ನಮ್ಮ ಈಗ ತಾನೇ ಇತ್ತೀಚಿನ ಲೋಕಸಭಾ ಚುನಾವಣೆಯಲ್ಲಿ ಲೋಕಸಭಾ ಸದಸ್ಯರಾಗಿ ಕಳೆದ 10 ವರ್ಷದಿಂದ ಬ್ರಿಜೇಶ್ ನಿಮ್ಮ ಪರಿಚಯ ನನಗೆ ಒಂದು 10 ವರ್ಷ ಆಯಿತು. ನಾನು ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷೆ ಆಗಿದ್ದೆ, ಅವರು BJPಯ ವಕ್ತಾರರಾಗಿದ್ದರು. ನಮಗೆ ಅವರಿಗೆ ನಾವು ಈ ಸುವರ್ಣ ಚಾನೆಲ್ನಲ್ಲಿ ಅಥವಾ ಬೇರೆ ಬೇರೆ ಪಬ್ಲಿಕ್ ಚಾನಲ್ಲು TV9ನಲ್ಲಿ ನಾವು ಒಂದು ದೊಡ್ಡ ಯುದ್ಧವನ್ನು, ನಾನು ನನ್ನ ಪಕ್ಷ ಚೆನ್ನಾಗಿ, ಅವರು ಅವರ ಪಕ್ಷದ ಸಿದ್ಧಾಂತದ ಬಗ್ಗೆ ನಾವು ಹೋರಾಟ ಮಾಡ್ತಾ ಇದ್ವಿ. ಸೊ 10 ವರ್ಷದಿಂದ ಬ್ರಿಜೇಶ್ ಅವರು ನನಗೆ ಪರಿಚಯ. ಹೊಸದಾಗಿ ಆರ್ಷ್ ಬಂದಿದ್ದಾರೆ, ಅವರಿಂದ ಒಳ್ಳೆ ಕೆಲಸ ಈ ಭಾಗಕ್ಕೆ ಆಗಲಿ, ಅವ್ರಿಗೆ ನಾನು ಶುಭವನ್ನು ಕೋರ್ತೀನಿ. ಅದೇ ರೀತಿ ಹಿರಿಯರು ನಮ್ಮೆಲ್ಲರ ಆದರ್ಶ ಅಂತಲೇ ಹೇಳ್ತಾ ಇರ್ತೀನಿ, ಮಾಜಿ ಶಾಸಕರು ಆದಂಥ ಶಕುಂತಲಕ್ಕ ಶೆಟ್ಟಿಯವರೇ, ನಾವು ಯಾವಾಗಿದ್ರೂ ಮಮತಾಗೆ ಗಟ್ಟಿಗಿತ್ತಿ ಅಂತಲೇ ಹೇಳ್ತಾ ಇರ್ತೀವಿ, ಮಮತಾ ಗಟ್ಟಿಯವರೇ, ಶ್ರೀನಾಥ್ MP ಅವರೇ, ಅಧ್ಯಕ್ಷರು ಜಿಲ್ಲಾ ಸಾಹಿತ್ಯ ಪರಿಷತ್ ಅವರು, ಅದೇ ರೀತಿ ಡಾಕ್ಟರ್ ಸವಿಕಾ ಅವರೇ, ಶ್ರೀಮತಿ ಇಂದಿರಾ ಅವರೇ, ಡಾಕ್ಟರ್ ಜ್ಯೋತಿ ಅವರೇ, ಶ್ರೀಮತಿ ಮೀನಾಕ್ಷಿ ಅವರೇ, ಗಣೇಶ್ ಅವರೇ, ಶ್ರೀಮತಿ ನಮ್ಮ ಜ್ಯೋತಿ ಅವರು ತಗೊಂಡ ತಮ್ಮ ಹೆಸರನ್ನ ಮೀನಾಕ್ಷಿ ಅವ್ರದ್ದು ತಗೊಂಡೆ. ಈ ಒಂದು ಅಧ್ಯಕ್ಷರಾದಂಥ ಜ್ಯೋತಿಯವರೇ, ಮತ್ತು ಅನೌನ್ಸ್ ಮಾಡ್ತಾ ಇದ್ರಲ್ಲ, ಅವ್ರ ಹೆಸರು ತಗೊಳ್ಳಿಲ್ಲ ಅಂದರೆ ಮತ್ತೆ ನನ್ನ ಮೇಲೆ ಕೋಪ ಆಗೋದು. ಮಂಜುಳಾ ಅವರೇ, ಮಾಧ್ಯಮದ ಎಲ್ಲ ನನ್ನ ಸಹೋದರರೇ, ಬಂಧುಗಳೇ, ಈ ಒಂದು ಮಹಿಳಾ ಲೇಖಕಿಯರು ಮತ್ತು ವಾಚಕಿಯರು ಬಹಳಷ್ಟು ವಿಶೇಷವಾಗಿ ಬಹಳ ದೊಡ್ಡ ಅರ್ಥವನ್ನು ಕಲ್ಪಿಸ್ತಾ ಇದೆ. ಯಾಕಂತಂದರೆ ವಿಶೇಷವಾಗಿ ತಾವು ಹೇಳಿದ ಹಾಗೆ ಲೇಖಕಿಯರ ಸಂಘ ನಾವು ನೋಡಿದ್ದೀವಿ, ಆದರೆ ಲೇಖಕಿಯರ ಜೊತೆಯಲ್ಲಿ ವಾಚಕಿಯರನ್ನ ಸೇರಿಸ್ಕೊಂಡು ಸಂಘ ಮಾಡಿರೋದು ನನಗೆ ಯಾಕೋ ಒಂದು ನನಗೆ ಆಕರ್ಷಣೆ ಆಯಿತು ಅಂತ ಹೇಳಲಿಕ್ಕೆ ಬಯಸ್ತೇನೆ. ನಾನು ಇನ್ನೊಂದು ಸ್ವಲ್ಪ ಕೇಳಿ ನೋಡಿದಾಗ ಬಹಳಷ್ಟು ವಾಚಕಿಯರು ಮುಂದೆ ಲೇಖಕಿಯರಾಗಿದ್ದಾರೆ ಈ ಸಂಘದಲ್ಲಿ ಅನ್ನೋದು ಕೂಡ ತಿಳಿದು ಬಂತು. ಅದಕ್ಕೆ ನಾನು ತಮ್ಮ ಸಂಘವನ್ನು ನಾನು ಅಭಿನಂದಿಸಲಿಕ್ಕೆ ಬಯಸ್ತೇನೆ. ಜೊತೆಯಲ್ಲಿ ನನಗೆ MP ಮತ್ತು MLA ಅವರು ಹೇಳಿದರು, Mangalore ಒಂದು ಸಂಘಕ್ಕೆ ಬಂದಿದ್ದೀರಾ, ನಮ್ಮ ಲೇಖಕಿಯರ ಸಂಘಕ್ಕೆ, Mangalore ಇಗೆ ಒಂದು ಏನಾದರೂ ಒಂದು ದೊಡ್ಡ ಒಂದು ಘೋಷಣೆ ಮಾಡಿ ಹೋಗಿ ಅಂತ ಹೇಳಿದ್ರು. ಬಂಧುಗಳೇ, ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಒಬ್ಬ ಸಾಮಾನ್ಯ ರೈತನ ಮಗಳು. ನಮ್ಮ ಮನೆಯಲ್ಲಿ ಯಾರೂ ಕೂಡ ರಾಜಕಾರಣದಿಂದ ನಾವು ಬಂದಿಲ್ಲ. ನಾನೇ ಮೊದಲು ನಮ್ಮ ಮನೆತನದಲ್ಲಿ ರಾಜಕಾರಣದಲ್ಲಿ ಬಂದಂಥವಳು. ಭಾಳಷ್ಟು ಏಳು ಬೀಳುಗಳನ್ನು, ಭಾಳಷ್ಟು ಅಪವಾದಗಳನ್ನು, ಬಹಳಷ್ಟು ರೀತಿಯಾದಂಥ ಕಷ್ಟಗಳನ್ನು, ಕಾರ್ಪಣ್ಯಗಳನ್ನು ಮೀರಿ ಇವತ್ತು ನಿಮ್ಮ ಸಂಘದವರು ನನ್ನನ್ನು ಕರೆದು ಉದ್ಘಾಟನೆ ಮಾಡಿಸುವಂಥ ಒಂದು ಮಟ್ಟಿಗೆ ಬೆಳೆದು ನಿಲ್ಲಕ್ಕೆ ಯಾರಾದರೂ ಕಾರಣ ಅಂತಂದರೆ ಅವತ್ತಿನ ಕಾಲದಲ್ಲಿ ಸಂಘರ್ಷ ಮಾಡಿದಂಥ ನನ್ನೆಲ್ಲ ಮಹಿಳೆಯರು. ನಿಮ್ಮಂಥವ್ರನಿಂದ ನೋಡಿನೇ ನಾನು ಇವತ್ತು ಕಲಿತು ಈ ಮಟ್ಟಕ್ಕೆ ಬರಲಿಕ್ಕೆ ಸಾಧ್ಯ ಆಯಿತು. ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ, ಇವತ್ತು ಮಹಿಳೆ ಅಂದ್ರೇ ಸಂಘರ್ಷ, ನಮ್ಮ ಜೀವನ ಅಂತಂದ್ರೆ ಒಂದು ಸಂಘರ್ಷ. ಸಂಘರ್ಷಕ್ಕೆ ಇನ್ನೊಂದು ಏನಾದರೂ ಹೆಸರಿದ್ರೆ ಅದು ಮಹಿಳೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಅದು ಕಲತಂಥ ಆಫೀಸರೇ ಆಗಿರಬಹುದು, ಅದು DCನೇ ಆಗಿರ್ಬೋದು, ಅದು ಪೊಲೀಸ್ ಆಫೀಸರ್ ಆಗಿರ್ಬೋದು, ಅದು ರಾಜಕಾರಣಿ ಆಗಿರ್ಬೋದು, ಅದು ಒಂದು ಕೂಲಿ ಮಾಡುವಂಥ ಹೆಣ್ಮಗಳಾಗಿರ್ಬೋದು, ಅಥವಾ ಒಂದು ತಾಯಿಯಾಗಿರ್ಬೋದು. ಪ್ರತಿಯೊಬ್ಬರು ನಾವು ಇವತ್ತು ಸಂಘರ್ಷ ಮಾಡಿ ನಮ್ಮ ಸ್ಥಾನಕ್ಕೆ, ನಮ್ಮ ಒಂದು ಅಸ್ತಿತ್ವಕ್ಕೆ ಹೋರಾಟ ಮಾಡೋದು. ಸ್ವತಂತ್ರ ಸಿಕ್ಕ ನಂತರ 77 ವರ್ಷ ಆದರೂ ಕೂಡ ನಮ್ಮ ಮಹಿಳೆ ಒಂದು ಸ್ತ್ರೀ ಅಸ್ತಿತ್ವಕ್ಕೆ ಹೋರಾಟ ಮಾಡೋದು ಇನ್ನೂ ಕಡಿಮೆ ಆಗಿಲ್ಲ. ಇನ್ನೂ ಆ ಧ್ವನಿಯನ್ನು ನಾವು ಕೇಳ್ತಾ ಇರ್ತೀವಿ. ಇನ್ನೂ ಅನೇಕ ಕಡೆಗಳಲ್ಲಿ ಅತ್ಯಾಚಾರ ಆಯಿತು, ಬಾಲ ಗರ್ಭಿಣಿ ಆಯಿತು, ಇನ್ನು ಏನೋ ಗ್ಯಾಂಗ್ ರೇಪ್ ಆಯಿತು, ಈ ಎಲ್ಲವನ್ನ ನಾವು ಸಮಾಜದಲ್ಲಿ ಇವತ್ತು ನೋಡ್ತಾ ಇದ್ದೀವಿ. ಆದರೆ ಅದು ಯಾಕೋ ಗೊತ್ತಿಲ್ಲ, ಸಾಮಾಜಿಕವಾಗಿ ಮಹಿಳೆ ಶಾರೀರಿಕವಾಗಿ ಅಶಕ್ತ ಇದ್ದರೂ ಕೂಡ ಮಾನಸಿಕವಾಗಿ ಅವ್ರಿಗಿನ್ನ 10 ಪಟ್ಟು ಜಾಸ್ತಿ ಮಾನಸಿಕವಾದಂಥ ಒಂದು ಶಕ್ತಿ ನಮ್ಮ ಮಹಿಳೆಯರಲ್ಲಿದೆ.
ಅದನ್ನು ಯಾರು ಅರ್ಥ ಮಾಡ್ಕೊಳ್ತಾ ಇಲ್ಲ. ಆದರೂ ಕೂಡ ಇವತ್ತು ಮಹಿಳೆ ಅಶಕ್ತ, ಅಬಲೆ ಅನ್ನುವಂಥ ರೂಪದಲ್ಲಿ ಇಂಥ ಒಂದು ಕಲಿಯುಗದಲ್ಲೂ ಕೂಡ ಇವತ್ತು ಮಹಿಳೆ ಒಲಿಂಪಿಕ್ಸ್ನಲ್ಲಿ ನೋಡಿದ್ರೆ ಮಹಿಳೆಯರೇ ಜಾಸ್ತಿ ಪದಕನ ತೆಗೆದುಕೊಂಡು ಬರೋದು. ಇತ್ತೀಚೆಗೆ ನಡೆದಂಥ ನೀವು ನೋಡಿ, ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆ ನಮ್ಮ ಶೈಕ್ಷಣಿಕವಾಗಿ ಇಡೀ ಕರ್ನಾಟಕ ರಾಜ್ಯಕ್ಕೆ ನಂಬರ್ 1 ಬಂದಿದೆ. ಅದರಲ್ಲಿ ಜಾಸ್ತಿ ಹೆಣ್ಮಕ್ಕಳು ಪಾಸ್ ಆಗಿದ್ದಾರೆ. ನಮ್ಮ ಪ್ರಿನ್ಸಿಪಲ್ರು ಬಹಳ ಒಂದು ಅಭಿಮಾನದಿಂದ ಚಪ್ಪಾಳೆಯನ್ನು ಹೊಡೆದ್ರು. ಯಾಕೆ ಅಂತಂದರೆ ಆ ರೋಷ ನಮ್ಮಲ್ಲಿ ಇನ್ನೂ ಇದೆ. ಮಹಿಳೆಯರು ಇಷ್ಟೊಂದು ನಾವು ಸಾಧನೆ ಮಾಡಿದ್ರು ಕೂಡ, ಇಷ್ಟೊಂದು ನಾವು ಮೆರಿಟ್ನಲ್ಲಿ ಮುಂದೆ ನಿಂತರೂ ಕೂಡ, ನಾವಿಲ್ಲಿ ನಿಂತಿದ್ದೀವಿ, ನಮ್ಮ ಪ್ರೆಸೆನ್ಸ್ನ ನಾವು ಒತ್ತಿ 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 ಹೇಳಬೇಕಾಗಿರುವಂಥ ಪ್ರಸಂಗ ಇನ್ನೂ ಸಮಾಜದಲ್ಲಿ ಇದೆ. ಇದು ಬಹಳ ಬೇರೆ ಮಟ್ಟದಲ್ಲಿ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅದಕ್ಕೆ ಇಂಥ ಒಂದು ಸಂಘಗಳು, ಇಂಥ ಲೇಖಕಿಯರ, ವಾಚಕಿಯರ ಇಂಥ ಒಂದು ಹೊಸತನವನ್ನು ವಿಚಾರ ಮಾಡುವಂಥ ವಿಚಾರವಂತ ವೇದಿಕೆ ಬಹಳಷ್ಟು ಸಹಕಾರಿಯಾಗತ್ತೆ. ಇತ್ತೀಚಿನ ದಿನದಲ್ಲಿ ಬಹಳಷ್ಟು ಕಡಿಮೆ ಆಗಿದೆ ಅಂತ ಹೇಳ್ತಾರೆ. ಹೌದು, ಯಾಕೆ ಅಂದರೆ ವಾಟ್ಸಪ್ ಸಂಘಗಳು ಶುರು ಆಗಿದ್ದಾವೆ, ಫೇಸ್ಬುಕ್ ಸಂಘಗಳು ಶುರು ಆಗಿದ್ದಾವೆ, ಇನ್ನು ನೂರಾರು ಸಂಘಗಳು ಬಂದಿದ್ದಾವೆ. ಇತ್ತೀಚಿನ ಹುಡುಗರು ಹುಡುಗಿಯರು ಬರೆಯವಣಿಗೆಯನ್ನು ಎಲ್ಲಿ ಮಾಡ್ತಾರೆ? ಬ್ಲಾಗ್ಗಳಲ್ಲಿ ಬರೀತಾರೆ, ಫೇಸ್ಬುಕ್ಗಳಲ್ಲಿ ಬರೀತಾರೆ, ವಾಟ್ಸಪ್ನಲ್ಲಿ ಬರೀತಾರೆ. ಆ ಸಾಹಿತ್ಯಕ್ಕೆ ಅರ್ಥ ಇರೋದಿಲ್ಲ. ಆದರೆ ಈ ಸಾಹಿತ್ಯಕ್ಕೆ ನಾನು ಬರ್ತಾ ಮಾತಾಡಬೇಕಾದ್ರೆ ನನಗೆ ಅಧ್ಯಕ್ಷರು ಒಂದು ಮಾತು ಹೇಳಿದರು, ನಾವು ಮುಂಚೆಯಿಂದನೂ ಕೂಡ ಕರಾವಳಿ ಭಾಗದಿಂದ ಬಂದಂಥ ಒಂದು ಪೇಪರ್ ಉದಯವಾಣಿಯನ್ನು ಅದು ಬಂತಂದರೆ ನಿಜವಾಗ್ಲೂ ಸುದ್ದಿ ಸತ್ಯ ಇದೆ ಅನ್ನುವಂಥದ್ದು ನಾವು ಉತ್ತರ ಕರ್ನಾಟಕದವ್ರು ನಾವು ತಿಳ್ಕೊಂಡಿದ್ದೀವಿ. ಅದರಲ್ಲೂ ಅವಿಭಾಜ್ಯ ದಕ್ಷಿಣ ಕರ್ನಾಟಕ, ಅದರಲ್ಲೂ ಉಡುಪಿ ಮತ್ತು Mangalore, ಧಾರವಾಡ, ಶಿವಮೊಗ್ಗ ಮತ್ತು ಮೈಸೂರು, ಇವು ಸಾಹಿತ್ಯಕ್ಕೆ, ಕರ್ನಾಟಕ ರಾಜ್ಯದ ಸಾಹಿತ್ಯಕ್ಕೆ ತಮ್ಮದೇ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅದಕ್ಕೆ ಅಧ್ಯಕ್ಷರು ಹೇಳ್ತಾ ಇದ್ರು, ಪ್ರಥಮ ಕಾದಂಬರಿ ಕರಾವಳಿಯಿಂದ ಬಂದಿದೆ, ಇನ್ನೊಂದೇನು ಪ್ರಥಮ ಕತೆ ಕೂಡ ಕರಾವಳಿಯಿಂದ ಬಂದಿದೆ. ಕಾರ್ನಾಡವರು, ಕಾರಂತವರು ಹುಟ್ಟಿದಂಥ ಈ ಒಂದು ನಾಡು ಸಾಹಿತ್ಯದಿಂದ, ಲೇಖನದಿಂದ, ಸಂಸ್ಕೃತಿಯಿಂದ ಶ್ರೀಮಂತವಾಗಿರುವಂಥ ಇದು ಬೀಡು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಭಾಳ ಸಂತೋಷ ಅನಿಸುತ್ತೆ ಬಂಧುಗಳೇ. ನನ್ನ ತಾಯಿಯ ವಯಸ್ಸಿನವರು ಕೂಡ ಸುಮಾರು ಇಲ್ಲಿದ್ದಾರೆ. ನಿಮ್ಮೆಲ್ಲರ ಎದುರುಗಡೆ ಮಾತನಾಡಬೇಕಾದ್ರೆ ನಮ್ಮ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಬಂದ ಮೇಲೆ ವಿಶೇಷವಾಗಿ ಮಹಿಳೆಯರಿಗೆ ಸಬಲೀಕರಣಕ್ಕೆ, ಯಾಕಂತಂದರೆ ನಾನು ಒಂದು ಮಾತನ್ನು ಹೇಳಿದೆ, ನಮ್ಮ ಅಸ್ತಿತ್ವವನ್ನು ಇವತ್ತು ಕೂಡ ಸಮಾಜದಲ್ಲಿ, ಮನೆಗಳಲ್ಲಿ ನಾವು ಇದೀವಿ ಅನ್ನುವಂಥ ಅಸ್ತಿತ್ವವನ್ನು ತೋರಿಸುವಂಥ ಪ್ರಸಂಗದಲ್ಲಿ ಮಹಿಳೆಯನ್ನು ಸಶಕ್ತೀಕರಣಗೊಳಿಸ್ಲಿಕ್ಕೆ, ಸ್ವಾವಲಂಬನೆಯಾಗಿ ಅವಳನ್ನು ಬೆಳೆಸಲಿಕ್ಕೆ ಗೃಹಲಕ್ಷ್ಮಿ ಅನ್ನುವಂಥ ಕಾರ್ಯಕ್ರಮ ಇರ್ಬೋದು, ಶಕ್ತಿ ಅನ್ನುವಂಥ ಕಾರ್ಯಕ್ರಮ ಇರಬಹುದು. ಅನೇಕ ಮಹಿಳಾ ಸಬಲೀಕರಣಕ್ಕೆ ನಮ್ಮ ಸರ್ಕಾರ ಮತ್ತು ನನ್ನ ಇಲಾಖೆ ನಾವು ಕೊಡುಗೆಯನ್ನು ಕೊಟ್ಟಿದ್ದೇವೆ ಅಂತ ಭಾಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಪ್ರತಿ ತಿಂಗಳು ಆ ಹೂವನ್ನು ಮಾರುವಂಥ ಮಹಿಳೆ ಇಲ್ಲಿ ಮಲ್ಲಿಗೆಯನ್ನು ಬಹಳ ಪ್ರೀತಿಯಿಂದ ನಾನು ಬಂದಾಗ ತಾವು ಕೊಟ್ಟು ನನ್ನನ್ನು ಬರ ಮಾಡ್ಕೊಳ್ತೀರಾ. ಆ ಮಲ್ಲಿಗೆಯನ್ನು ಕಟ್ಟುವಂಥ ಮಹಿಳೆಗೆ ಪ್ರತಿ ತಿಂಗಳು ಸರ್ಕಾರದಿಂದ 2,000, ವರ್ಷಕ್ಕೆ 24,000 ಹೋದರೆ ನಿಜವಾಗ್ಲೂ ಆ ಹೆಣ್ಣುಮಗಳ ಕೈಯಲ್ಲಿ ಮನೆಯವರು, ಯಾಕಂದರೆ ಬಡತನದಂತ ಇದ್ದವರು ಎಲ್ಲರೂ ಅಂತಲ್ಲ, ಎಲ್ಲರೂ ಕೆಲವು ಜನ ಶ್ರೀಮಂತರಿದ್ದಾರೆ, ಆದರೆ ಬಡತನದಲ್ಲಿ ಇದ್ದಂಥ ಆ ಮನೆಯ ಯಜಮಾನ ಆ ಮಹಿಳೆಗೆ 24,000 ನಿನ್ನ ಪರ್ಸ್ನಲ್ ಕೆಲಸಕ್ಕೆ ಅಂತ ಕೊಡೋದು ಸ್ವಲ್ಪ ಕಷ್ಟ ಆಗತ್ತೆ. ಕೊಡೋದಿಲ್ಲ ಅಂತ ನಾನು ಹೇಳ್ತಲ್ಲ, ಕೊಡೋದು ಕಷ್ಟ ಆಗತ್ತೆ. ಅಂಥ ಸಂದರ್ಭದಲ್ಲಿ ಒಂದು ವರ್ಷಕ್ಕೆ 24,000 ಸರ್ಕಾರದಿಂದ ಅವಳ ಸ್ವಾವಲಂಬನ ಜೀವನ ಕಟ್ಕೊಳ್ಳಿಕ್ಕೆ ಕೊಡ್ತಾ ಇರೋದು ಭಾಳ ಪುಣ್ಯದ ಕೆಲಸ. ನಾನು ನನ್ನ ಮಾತನ್ನು ಇಲ್ಲಿಯ ಕರಾವಳಿ ಭಾಗದಲ್ಲೂ ಕೂಡ ನಾನು ಮಾತನಾಡಿದ ಮಾತನ್ನು ತಾವು ಗಮನಿಸ್ತೀರಾ ಅಂತಂದರೆ ನನಗೆ ಆಶ್ಚರ್ಯ ಅನಿಸ್ತು, ಯಾಕೋ ಗೊತ್ತಿಲ್ಲ. ಯಾಕಂದರೆ ಸುಮಾರು ತಾವೆಲ್ಲ ಬುದ್ಧಿವಂತರು, ಬುದ್ಧಿವಂತರ ಜಿಲ್ಲೆನೇ ಅಂತ ಹೇಳಿ ನಾವು ಮಾತಾಡ್ತೀವಿ. ರಾಜಕಾರಣದ ಬಗ್ಗೆ ಅಷ್ಟೊಂದು ಆಸಕ್ತಿ ಕಡಿಮೆ ಏನು ಅಂತ ಅಂದ್ಕೊಂಡಿದ್ದೆ. ಬಟ್ ನನ್ನ ಮಾತನ್ನು ಒಬ್ಬರು ಕೋಟ್ ಮಾಡಿದರು ಇಲ್ಲಿ ಮಾತನಾಡಬೇಕಾದ್ರೆ. ಸೊ ಗೃಹಲಕ್ಷ್ಮಿ ಕಾಣೆ ಆಗಿಲ್ಲ, ಇಲ್ಲ, ಗೃಹಲಕ್ಷ್ಮಿ ಕಾಣೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಮನೆಯನ್ನು ಮನಗಳನ್ನು ಬೆಳಗೋರು ಯಾರಾದರೂ ಇದ್ದರೆ ನಾವೇ ಎಲ್ಲರೂ, ನಾವೇ ಗೃಹಲಕ್ಷ್ಮಿಗಳು. ಆ ಯೋಜನೆ ಯಾವತ್ತೂ ಕೂಡ ರಾಜಕೀಯ ದುರುದ್ದೇಶಕ್ಕೆ ನಾವು ನಡೆಸ್ತಾ ಇಲ್ಲ. ಆ ಯೋಜನೆ ಬಡವರ ಹೆಣ್ಣು ಮಕ್ಕಳ ಮನೆಯ ದೀಪವನ್ನು ಬೆಳಗಲಿಕ್ಕೆ ನಾವು ನಡೆಸ್ತಾ ಇರೋದು. ಆ ಯೋಜನೆ ನಿತ್ಯ ನಿರಂತರವಾಗಿ ಸಾಗುತ್ತೆ ಅಂತ ಹೇಳ್ತಾ ನಾನು ಅಜ್ಜಿ ಮನೆ ಅಂತ ಹೇಳಿದರು ನಮ್ಮ MRPL ಅವರು. ಅಜ್ಜಿ ಮನೆ ಅಂತ 35 ಲಕ್ಷ ರೂಪಾಯಿ ಖರ್ಚು ಮಾಡಿದ್ರು ಅಂತ. ಆದರೆ ನನಗೆ ಒಂದು ಆಶ್ಚರ್ಯ, ಇದು ಕೇಂದ್ರ ಸರ್ಕಾರದ ಒಂದು ಕಂಪನಿಯ ಅಲ್ವಾ, ಸೆಂಟ್ರಲ್ ಗವರ್ಮೆಂಟ್ ಕಂಪನಿ, ಅದರಲ್ಲಿ CSR fund ಇರುತ್ತಾ? ಪ್ರೈವೇಟ್ ಕಂಪ್ನಿಗಳು CSR ಕೊಡ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಅವರು ಪಬ್ಲಿಕ್ ಸೆಕ್ಟರ್ ಬಹಳಷ್ಟು ಸಂತೋಷ. ಹಾಗಾದರೆ ಇಲ್ಲಿ ನಾನು ಬಂದಾಗ ಒಂದು ಅಜ್ಜಿ ಮನೆ ಆಯಿತು. ಈಗ ನಾನು ಅಂಗನವಾಡಿ ಅನ್ನುವಂಥ ಹೆಸರನ್ನು ತೆಗಿತಾ ಇದ್ದೇನೆ. ಯಾಕೆ?
ಯಾಕಂತಂದರೆ ಸಮಾಜ ಅಪ್ಗ್ರೇಡ್ ಆಗ್ತಾ ಇದೆ, ಮಹಿಳೆಯರು ಅಪ್ಗ್ರೇಡ್ ಆಗ್ತಾ ಇದ್ದಾರೆ. ಅಂಗನವಾಡಿ ಅನ್ನೋದು 50 ವರ್ಷದ ಹಿಂದಿನ ಒಂದು ಶಬ್ದ. ಈಗ ನಮ್ಮ ಮಕ್ಕಳಿಗೆ ಅಲ್ಲಿ ಉದ್ಯೋಗ ಖಾತ್ರಿ ಮನರೇಗಾದಲ್ಲಿ ಕೆಲಸ ಮಾಡುವಂಥ ಮಕ್ಕಳಿಗೂ ಕೂಡ ಭಾಳ ಅತ್ಯುತ್ತಮವಾದಂಥ ಶಿಕ್ಷಣ ಕೊಡಬೇಕು ಅಂತ ತಂದೆ ತಾಯಿ ವಿಚಾರ ಮಾಡ್ತಾರೆ. ಒಬ್ಬ IAS ಆಫೀಸರ್ನ ಮಕ್ಕಳಿಗೂ ಕೂಡ ಅವರು ಒಳ್ಳೆ ವಿದ್ಯಾಭ್ಯಾಸ ಕೊಡಬೇಕಂತ ವಿಚಾರ ಮಾಡ್ತಾರೆ. ಇಂಥ ಸಂದರ್ಭದಲ್ಲಿ ನಮ್ಮ ಅಂಗನವಾಡಿಗಳನ್ನು ಇನ್ನು ಮೇಲೆ ನಾವು ಗೌರ್ಮೆಂಟ್ ಮಾಂಟೆಸರಿ ಅಂತ ತರಲಿಕ್ಕೆ ಹೊರಟಿದ್ದೀವಿ. ಗೌರ್ಮೆಂಟ್ ಮಾಂಟೆಸರಿನಲ್ಲಿ ಮಕ್ಕಳನ್ನು ಇಂಗ್ಲೀಷ್ ಮೀಡಿಯಮ್ ಆಗಿರಬಹುದು ಅಥವಾ ಕನ್ನಡ ಮೀಡಿಯಮ್ ಎರಡನ್ನೂ ಜೊತೆಯಲ್ಲಿ, ಅದರ ಜೊತೆಯಲ್ಲಿ ನಮ್ಮ ಇಲಾಖೆಯ ಮುಖ್ಯ ಉದ್ದೇಶ ಪೌಷ್ಟಿಕ ಆಹಾರ, ಮಕ್ಕಳಿಗೆ ಗುಣಮಟ್ಟದ ಆಹಾರದ ಜೊತೆಯಲ್ಲಿ ಗುಣಮಟ್ಟದ ಶಿಕ್ಷಣವನ್ನು ಕೊಡಬೇಕು ಅಂತ ಹೇಳಿ ಗೌರ್ಮೆಂಟ್ ಪ್ರೀ ಮಾಂಟೆಸರಿಗಳು ಅನ್ನುವಂಥ ಒಂದು ಹೆಸರಿನಡಿಯಲ್ಲಿ LKG UKGಗಳನ್ನು ಇನ್ನೂ ನಾವು ಅಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀವಿ. ನಿಮ್ಮ ಸಹಕಾರ ನನಗೆ ಅದರಲ್ಲಿ ಬೇಕಾಗತ್ತೆ. ನಾನು ಮಂಗಳೂರಿಗೆ ಜಾಸ್ತಿ ಘೋಷಣೆಯನ್ನು ಮಾಡಲ್ಲ. DD ಅವರು ಎಷ್ಟು ಬಂದಿದೆ ಅಂಗನವಾಡಿ ಕಟ್ಟಡ ಈ ಸಾರಿ ಮಂಗಳೂರಿಗೆ? ಎಷ್ಟು? 25 ಅಂಗನವಾಡಿಗಳನ್ನ ನಾನು ಘೋಷಣೆ ಮಾಡ್ತೀನಿ. ಒಂದು ಅಂಗನವಾಡಿಗೆ ನಾವು 20 ಲಕ್ಷ ಕೊಡ್ತಾ ಇದ್ದೀವಿ. 20 ಅಂಗನವಾಡಿಗಳು, ಅದರಲ್ಲಿ ಈ ಗೌರ್ಮೆಂಟ್ ಮಾಂಟೆಸರಿ 10 ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಘೋಷಣೆ ಮಾಡ್ತೀನಿ. ನನ್ನ ಚೌಕಟ್ಟು ಎಷ್ಟಿದೆಯೋ ಅಷ್ಟೇ ನಾನು ಮಾತನಾಡಬೇಕು. ನಾನು ಚಂದ್ರನ ತಂದು ಕೊಡ್ತೀನಿ ಅಂತ ಹೇಳಿ ನಿಮಗೆ ಬಟ್ಲಲ್ಲಿ ನೀರು ಹಾಕಿ ತೋರಿಸೋದು ನನ್ನ ಜಾಯಮಾನ ಅಲ್ಲ. ಗೃಹಲಕ್ಷ್ಮಿಯನ್ನು ಸುಮಾರು Mangalore ಜಿಲ್ಲೆಯಲ್ಲಿ 4,33,300 ಚಿಲ್ಲರೆ ಇದ್ದಂಥ ಸಂದರ್ಭದಲ್ಲಿ ಸುಮಾರು 3,66,000 ಕುಟುಂಬಗಳ ಮನೆ ಯಜಮಾನಿಗಳಿಗೆ ಕೊಡ್ತಾ ಇದ್ದೀವಿ. ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಮನೆ ಮನೆಗೆ ಇವತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ತಲುಪಿದೆ. ಜೊತೆಯಲ್ಲಿ ಅಂಗನವಾಡಿಗಳನ್ನು ನಾವು ಮಕ್ಕಳನ್ನು ನಾವು ನಮ್ಮ ಶಾಲೆಗೆ ಬರೋ ರೀತಿ ಮಾಡಲಿಕ್ಕೆ ಅವನ್ನು ಕೂಡ ಅಪ್ಗ್ರೇಡ್ ಮಾಡ್ತಾ ಇದ್ದೀವಿ. ಇನ್ನೊಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ ಸಾಹಿತ್ಯದ ಬಗ್ಗೆ. ಮುಂಚೆ ಪ್ರಪಂಚ, ಸುಧಾ, ಪ್ರಜಾವಾಣಿ, ಪ್ರಜಾಮತ ಅಂತ ಬುಕ್ಕುಗಳು ಬರ್ತಾ ಇತ್ತು. ವಾರಕ್ಕೆ ಒಂದು ಬರ್ತಾ ಇತ್ತು, ತರಂಗ ಅಂತ. ಅವೆಲ್ಲ ಈ ಕಡೆಯವರೇ. ನಾನು 7th standard 8th ಸ್ಟ್ಯಾಂಡರ್ಡ್ನಲ್ಲಿ ಇರ್ತಾ ಇದ್ದೆ. ಮಂಗಳೂರಿನಿಂದನೇ ಬರ್ತಾ ಇತ್ತು.
ಧಾರಾವಾಹಿಗಳಾಗಿರ್ಬೋದು, ಇನ್ನೊಂದು ಏನೇನೋ ಲೇಖನ ಆಗಿರ್ಬೋದು, ಅಥವಾ ಹೆಣ್ಮಕ್ಳು ನಮಗೇನು ಇಂಟ್ರೆಸ್ಟು ಅಂತಂದರೆ ಬ್ರಿಜೇಶ್ ಅಡುಗೆ, ಆ ಹೊಸ ರುಚಿ ಅಂತೆಲ್ಲ ಕೊಡ್ತಾಯಿದ್ರು. ನಾವು ಒಂದು ವಾರ ವೇಟ್ ಮಾಡಿ ಆ ಬಂದದ್ದು ಕಟ್ಟಿಂಗನ್ನು ಮಾಡಿಕೊಂಡು ಇಟ್ಕೊಂಡು ಕಲಿತು ಮನೆಯವ್ರಿಗೆ ತಿನ್ನಿಸಿ ನಾವು ಶಬಾಷ್ಗಿರಿಯನ್ನು ತಗೊಳ್ತಾ ಇದ್ವಿ. ಆದರೆ ಇತ್ತೀಚಿನ ದಿನದಲ್ಲಿ ನಾವು ಫಾರ್ವರ್ಡ್ ಮಾಡಿಬಿಡ್ತೀವಿ ಮೆಸೇಜನ್ನು, ನನ್ನನ್ನು ಹಿಡ್ಕೊಂಡು ಮೆಸೇಜನ್ನು ಫಾರ್ವರ್ಡ್ ಮಾಡ್ತೀವಿ. ಆದರೆ ಆ ಒಂದು ನೆಮ್ಮದಿ, ಆ ಒಂದು ಶಾಂತಿ ಈಗ ನಮಗೆ ಸಿಗ್ತಾ ಇಲ್ಲ. ಮನಸ್ಸಿಗೆ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ. ನಾವೆಷ್ಟೇ ನಮ್ಮನ್ನು ನಾವು ಅಪ್ಗ್ರೇಡ್ ಅಂತ ಮಾಡಿದ್ರು, ವೈಜ್ಞಾನಿಕವಾಗಿ ನಾವು ಬೆಳೀತಾ ಇದ್ದರು, ಚಂದ್ರನ ಮೇಲೆ ಹೋಗಿ ಬಂದರೂ ಕೂಡ ಈ ಸಾಹಿತ್ಯಕ್ಕೆ ಇರುವಂಥ ಬೆಲೆ ನಮಗೆ ಬೇರೆದ್ರಲ್ಲಿ ಮನಃಶಾಂತಿ ಸಿಗ್ತಾ ಇಲ್ಲ. ಅದಕ್ಕೆ ಈ ಸಾಹಿತ್ಯವನ್ನು ಬೆಳೆಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾನಿವತ್ತು ಇಲ್ಲಿ ಬಂದಿದ್ದೀನಿ, ಸಾಕ್ಷಿ ಆಗಿದ್ದೀನಿ ಈ ಕಾರ್ಯಕ್ರಮಕ್ಕೆ. ಮುಂಬರುವಂಥ ರಾಜ್ಯ ಪ್ರಶಸ್ತಿ, ಕರ್ನಾಟಕ ರಾಜ್ಯ ಪ್ರಶಸ್ತಿಯನ್ನು ನನ್ನ ಇಲಾಖೆಯಿಂದ ಈ ಒಂದು ಸಂಘಕ್ಕೆ ನಾನು ಇವತ್ತನೇ ಘೋಷಣೆಯನ್ನು ಮಾಡ್ತೀನಿ. ನಿಮ್ಮನ್ನು ಪ್ರೋತ್ಸಾಹಿಸಬೇಕು. ಕರಾವಳಿಯ ಲೇಖಕಿಯರು ಮತ್ತು ವಾಚಕಿಯರು ತಾವು ಬೆಳಿಬೇಕು. ತಮ್ಮ ಒಂದು ಲೇಖನ ಎಲ್ಲ ಕಡೆ ಒಂದು ಸುಸಂಸ್ಕೃತಿಯನ್ನು ತರಬೇಕು. ನಮ್ಮ ನಾಡನ್ನು ಕಟ್ಟಲಿಕ್ಕೆ, ನಮ್ಮ ಸಾಹಿತ್ಯವನ್ನು ಕಟ್ಟಲಿಕ್ಕೆ ತಮ್ಮ ಕೊಡುಗೆ ಅಪಾರವಾಗಿದೆ. ಇನ್ನು ಮುಂದೆ ಕೂಡ ತಮ್ಮ ಕೊಡುಗೆ ನಾನು ಬಯಸಿ ಕರ್ನಾಟಕ ರಾಜ್ಯ ಸರ್ಕಾರದಿಂದ ತಮಗೆ ಅಭಿನಂದನೆ ಸಲ್ಲಿಸ್ತೀನಿ. ವೈಯಕ್ತಿಕವಾಗಿ ಒಬ್ಬ ಹೆಣ್ಮಗಳಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಭಾಳ ಹೆಮ್ಮೆಯಿಂದ, ಒಬ್ಬ ಮಹಿಳೆಯಾಗಿ ಬಹಳ ಗಟ್ಟಿತನದಿಂದ, ಬಹಳ ಕಷ್ಟದಿಂದ ರಾಜಕಾರಣದಲ್ಲಿ ನಾನು ಬಂದಿದ್ದೀನಿ. ನಾನು ಯಾವತ್ತೂ ಕೂಡ ಹಿಂದು ತಿರುಗಿ ನೋಡುವಂಥ ಒಂದು ಜಾಯಮಾನವೇ ಅಲ್ಲ. ನಾವೊಂದು ಸ್ವಲ್ಪ ಕಟಕ್ ರೊಟ್ಟಿ ಖಾರ ತಿಂದಂಥವ್ರು ನಾವು. ಆದರೆ ರಾಜಕಾರಣಿಯಾಗಿ ಯಾವತ್ತೂ ಸೋಲನ್ನು ನಾನು ಒಪ್ಕೊಂಡಿಲ್ಲ. ಆದರೆ ಮೊನ್ನೆ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ಮಗ ಸೋತ ಮೇಲೆ ಒಬ್ಬ ತಾಯಿಯಾಗಿ ತಾಯಿ ಸೋತಿದ್ದೀನಿ ಅನ್ನುವಂಥ ಒಂದು ಭಾವನೆ ಇನ್ನೂ ನನ್ನನ್ನು ಕಾಡ್ತಾ ಇದೆ. ಯಾಕಂದರೆ ಆ ರಾಜಕಾರಣಿಗೆ, ಆ ತಾಯಿಗೆ, ಆ ಕರುಳಿಗೆ ಮತ್ತು ಆ ಒಂದು ರಾಜಕಾರಣಕ್ಕೆ ಬಹಳಷ್ಟು ವ್ಯತ್ಯಾಸ ಇದೆ. ಆದರೂ ಕೂಡ ನಾನು ಯಾವ ರೀತಿ ಗಟ್ಟಿಯಾಗಿ ಇವತ್ತು ಸಮಾಜದಲ್ಲಿ ತಲೆ ಎತ್ತಿ ಬದುಕ್ತಾ ಇದ್ದೀನೋ ಅದೇ ಒಂದು ಪಾಠವನ್ನು ಕೂಡ ನನ್ನ ಮಗನಿಗೆ ನಾನು ಹೇಳಿದ್ದೀನಿ. ತಮ್ಮೆಲ್ರಿಗೂ ಶುಭವಾಗಲಿ. ಬ್ರಿಜೇಶ್, ನಿಮಗೆ ಒಂದು ಒಳ್ಳೆಯ ಉತ್ತಮವಾದಂಥ ಒಂದು ಅವಕಾಶ ಸಿಕ್ಕಿದೆ. ಈ ಅವಕಾಶವನ್ನು ಸದುಪಯೋಗ ಮಾಡಿಕೊಳ್ಳಿ ಅಂತ ಹೇಳ್ತಾ, ನಮ್ಮ ಕಾಮತ್ ಅವ್ರ ಜೊತೆಯಲ್ಲಂತೂ ನಾವು ಸದಾ ಇರ್ತೀವಿ. ಅಕ್ಕ, ನೀವು ಹೇಳಿದ್ನ ಕೇಳಿದ್ದೀನಿ. ಮೋಸ್ಟ್ಲಿ ನನ್ನ ಪರೀಕ್ಷೆಯಲ್ಲಿ 100ಕ್ಕೆ 100 ಅಂಕ ತಾವು ಕೊಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ತಮ್ಮೆಲ್ರಿಗೂ ಶುಭಾಶಯವನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
Abbakka.